ನಡೆಯುವಂಥ ಒಂದು ಅಗಾಧ ಶಕ್ತಿಗಳನ್ನು ನಿಮಗೂ ನಮಗೂ ಬಹಳ ವಿಸ್ತಾರವಾಗಿ ಹೇಳಿ ನಮ್ಮ ಮನಮುಟ್ಟಿಸಿದ್ದಾರೆ. ಮನಮುಟ್ಟುವಂತೆ ಹೇಳಿದಾಗ ನಾವು ಆ ಭಗವಂತನ ನಾಮವನ್ನು ಮಾಡಲಿಕ್ಕೆ ಆ ಭಗವಂತನ ಒಂದು ಧರ್ಮ, ಒಂದು ಭಕ್ತಿ, ಒಂದು ಆ ಭಗವಂತನ ಒಂದು ಜ್ಞಾನ ಮಾಡುವಂಥದ ನಮ್ಮಲ್ಲಿ ಶಕ್ತಿ ಬರ್ತೈತಿ. ಅಂಥ ಗುರುಗಳ ವಾಣಿಯನ್ನು ಕೇಳಿ ಎಲ್ಲರೂ ಧನ್ಯ. ಇವತ್ತಿನ ಕಾರ್ಯಕ್ರಮಕ್ಕೆ ಯಾವ ಬಸವಣ್ಣವರು ದಯವೇ ಧರ್ಮದ ಮೂಲ ಅಂತ ಹೇಳಿ ಒಂದು ವಚನ ರೂಪದಲ್ಲಿ ನಮಗೂ ನಿಮಗೂ ದಯಾ ಅನ್ನುವಂಥದ್ದು ಹೆಂಗೆ ತಿಳ್ಕೊಬೇಕು ಅನ್ನೋದು ಹೇಳ್ಯಾರ ಪುಣ್ಯಾತ್ಮರೇ. ದಯಾ ಇತ್ತಂದ್ರೆ ಧರ್ಮ, ಧರ್ಮ ಇತ್ತಂದ್ರೆ ನಮ್ಮ ಪುಣ್ಯ ಪುರಸ್ಕಾರ ಕೆಲಸಗಳನ್ನು ಮಾಡಿಕೊಳ್ಳೋಕೆ, ಪರಮಾತ್ಮನ ನಾಮಸ್ಮರಣೆ ಮಾಡೋಕೆ ಒಂದು ಅನುಕೂಲ ಆಕೈತಿ. ಮೊದಲ ಮಾನವ ಜನ್ಮದಲ್ಲಿ ಬಂದು ದಯಾ ಬೇಕು. ದಯಾ ಹೇಳ್ಯಾರ. ಇಂಥ ಒಂದು ದಯಾ, ಇಂಥ ಒಂದು ಭಕ್ತಿ ಇವತ್ತಿನ ಕಾರ್ಯಕ್ರಮಕ್ಕೂ ಒಬ್ಬರು ಮಹಾತ್ಮರು, ಒಬ್ಬರ ಭಕ್ತರು, ಒಬ್ಬ ಭಗವಂತ ಆಧಾರದಾನ. ಆ ಚರಿತ್ರೆ ನರಹರಿ ಸೋನಾರ ತಳಿ ಪಂಢರಪುರದಲ್ಲಿ ಆಗಿ ಹೋಗ್ಯಾರ. ಆ ಪಾಂಡುರಂಗನ ಕ್ಷೇತ್ರದಲ್ಲಿ, ಆ ಪಂಢರಪುರದಲ್ಲಿ ಆ ಪಾಂಡುರಂಗನ ಕ್ಷೇತ್ರದಲ್ಲಿ ಆಗಿ ಹೋಗ್ಯಾರ ಕಡೆ. ಆದ್ರೆ ಅದು ಒಂದು ಭಾಳ ವಿಶೇಷ ಭಗವಂತನೊಂದು ನೇಮ. ನಿಷ್ಠಾವಂತ ಭಾವ ಭಕ್ತಾಚ ಸ್ವಧರ್ಮ ನಿರ್ಧಾರ ವರ್ಮ ಚಕೋನಹಿ ನಿಷ್ಕಾಮ್ ನಿಚ್ಚಳ ವಿಠಲ ವಿಶ್ವಾಸ. ಏನು ಒಂದು ಕಡೆ ನಿಷ್ಕಾಮ ನಿಚ್ಚಳ ವಿಠಲ ವಿಶ್ವಾಸ ಹಿಂಗೇನು ಮಹಾತ್ಮರು ಇಟ್ಟಿರ್ತಾರೆ ಭಾಳ ಹೆಚ್ಚಿನವರ ನರಹರಿ ಸೋನಾರ ಅನ್ನುವಂಥವ್ರ. ಆ ಚರಿತ್ರೆಗೆ ಭಕ್ತರಾದಂಥವರ ಒಂದು ಯಾವ ಒಂದು ದಯಾವಂತರಾಗಿದ್ದರು, ಒಂದು ಭಕ್ತಿವಂತರಾಗಿದ್ದರು. ಒಂದು ಹಳ್ಳೂರ ಊರಿನಲ್ಲಿ ಒಬ್ಬ ಸಾಹುಕಾರ ಮನೆತನದಲ್ಲಿ ಯಾವ ಕುಲದೀಪ ಉದ್ಧಾರ ಮಾಡುವಂಥ ಒಂದು ಮಗು ಇದ್ರಿಕ್ಕಿಲ್ಲ. ಅಂಥ ಒಬ್ಬ ಸಾಹುಕಾರ ಏನು ಬೇಡ್ಕೋತಾನಂದ್ರೆ ಭಕ್ತಿಯಿಂದ ಪಾಂಡುರಂಗಗ, ಇವತ್ತು ಪರಮಾತ್ಮ ನನ್ನ ಅಂಶ ಉದ್ಧಾರ ಆಕಕ್ಕ ನನ್ನ ಕುಲದಲ್ಲಿ ಒಂದು ದೀಪ ಇಲ್ಲ, ಅಂಥದ್ದೊಂದು ನನಗೆ ಆಶೀರ್ವಾದ ಮಾಡಿ ನನಗೊಂದು ಮಗನ ಕೊಡು ಅಂಥೇಳಿ ಪರಮಾತ್ಮನಲ್ಲಿ ಬೇಡ್ಕೋತಾರೆ ಮಹಾತ್ಮರ. ಸಾಹುಕಾರ ಬೇಡ್ಕೊಂಡಾಗ ಪರಮಾತ್ಮ ವಿಚಾರ ಮಾಡ್ತಾನೆ, ಇಲ್ಲಿ ದಯಾನೂ ಐತಿ, ಧರ್ಮವೂ ಐತಿ, ಭಯ ಐತಿ, ಭಕ್ತಿ ಐತಿ, ಇಂಥಲ್ಲಿ ನಾ ಲಗುಟ್ನ ಕೊಡ್ಬೇಕಂತ ಹೇಳಿ ಯಾವ ನಮ್ಮ ಬಂಡಿಗಣಿ ಕ್ಷೇತ್ರದಲ್ಲಿ ಎಂತೆಂಥ ಒಂದು ಅವು ಹೇಳೋಕ್ಕಾಗಂಗಿಲ್ಲ, ಅಂತೆಂಥವು ಒಂದೊಂದು ನಮ್ಮ ಮಾನವರು ಪರಮಾತ್ಮ ಸಂಕಟಗಳನ್ನು ಒಂದು ಕ್ಷಣ ಮಾತ್ರದಲ್ಲಿ ಪರಿಹಾರ ಮಾಡ್ತಾನೆ. ಅಂಥ ಮಹಾವಿಷ್ಣುನ ಪಾಂಡುರಂಗ, ಪಾಂಡುರಂಗನ ದಾನೇಶ. ವಿಚಾರ ಮಾಡ್ತಾನೆ ಇಟ್ಟಂಗಿ ಮೇಲೆ ನಿಂತು ಭಗವಂತ ಮಾಡಿ, ಆಯ್ತಪ್ಪ ನಿನಗೆ ನಿನ್ನ ಅಂಶ ಉದ್ಧಾರ ಆಗುವಂಥದ ಒಂದು ಧರ್ಮಿಷ್ಠ ಮಗನ ಕೊಡ್ತಾನಂತೇಳಿ ಇಲ್ಲೇ ಹಳ್ಳೂರಾಗ ಕೂತ ಭಗವಂತನ ಮುಂದೆ ಬೇಡ್ಕೋತಾನ. ಪರಮಾತ್ಮ ಪಾಂಡುರಂಗ ಹೋಗಿ ಮುಟ್ಟಿದಾಗ ಪಾಂಡುರಂಗ ಅಂತಾನ, ಆಯ್ತಪ್ಪ ನಿನ್ನ ಮಗನ ಕೊಡ್ತಾನಂತ ಹೇಳ್ತಾನೆ. ಇದೇ ಪ್ರಕಾರ ಆಗಿ ಆ ನಾಮ ಒಂದು ನೇಮ ಧರ್ಮ ಇವನ್ನೆಲ್ಲ ಮಾಡ್ಕೋತ ಹೊಕ್ಕಾನ ಸಾಹುಕಾರ. ಒಂದು ವರ್ಷ ತುಂಬುದ್ರೊಳಗೆ ಗಂಡು ಮಗು ಹುಟ್ಟುತ್ತಾನ. ಅವಾಗ ಸಾಹುಕಾರ ಅಂತಾನ, ಪರಮಾತ್ಮ ದೊಡ್ಡವದಾನ, ಇಂಥದ್ದೆಲ್ಲ ದಾನ ನಡೆಸ್ಯಾನ, ಧರ್ಮ ನಡೆಸ್ಯಾನ, ಧ್ಯಾನ ನಡೆಸ್ಯಾನ, ಇದನ್ನೆಲ್ಲ ನಡೆಸ್ಕೊಂಡು ಮತ್ತು ನಾ ಒಂದೇ ಮಾತು ಕೇಳಿದಕ್ಕಾಗಿ ಪರಮಾತ್ಮ ನನಗೆ ಗಂಡ ಬೇಕಂದಾಗ ಗಂಡ ಮಗುವೂ ಕೊಟ್ಟಾನ, ಮತ್ತು ನನ್ನ ಅಂಶನೂ ಉದ್ಧಾರ ಆಗೈತಿ. ಇವತ್ತು ನಾ ಏನು ಮಾಡ್ಬೇಕಂದ್ರೆ ಪರಮಾತ್ಮಾಗ ಒಂದು ಉಡ್ದಾರ ಮಾಡಿಸೋನು, ಹೋಗಿ ಕ್ಯಾರ ಅವನ ಅಭಿಷೇಕ ಮಹಾಪೂಜಾ ಮಾಡಿಸಿ ಅವನ ದರ್ಶನ ತಗೊಂಡ ಉಡ್ದಾರ ಮಾಡಿ ಹಾಕೋನು ಅಂತ ಹೇಳಿ ಆ ಮಗನ ಕರ್ಕೊಂಡು ತಮ್ಮ ಕುಟುಂಬ ಸಹಿತ ಪಂಡ್ರಪುರಕ್ಕೆ ಹೋಗ್ಕಾರ. ಪಂಡ್ರಪುರಕ್ಕೆ ಹೋಗಿ ಅಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಅಲ್ಲಿ ಇರುವಂಥ ಸೇವಕರನ್ನ ಕೇಳ್ತಾರೆ, ಪೂಜಾರಿಗಳನ್ನ, ಇವತ್ತು ನಾವು ಆ ಭಗವಂತಗೊಂದು ಉಡ್ದಾರ ಮಾಡಿಸ್ಬೇಕಾಗೈತಿ, ಉಡದಾರ ಮಾಡಿಸಿ ಅಭಿಷೇಕ ಮಾಡಿಸಿ ಮಾ ಪೂಜೆ ಮಾಡಿಕೊಂಡು ಹೋಗ್ಬೇಕಂತೇಳಿ ನಾವು ಬಂದದೆವು ಅಂಥೇಳಿ ಆ ಪೂಜಾರಿಗಳನ್ನ ಕೇಳಿದಾಗ ಆ ಪೂಜಾರಿಗಳು ಹೇಳ್ತಾರೆ, ಉಡ್ದಾರ ಮಾಡಿಸೋದಾದ್ರೆ ಇಲ್ಲಿ ನರಹರಿ ಸೋನಾರ್ ಅನ್ನುವಂಥ ಒಬ್ಬರ ಸನ್ಯಾಸಿ ಅದಾರ, ಮಹಾತ್ಮರದಾರ, ಅಲ್ಲೇ ಮಾಡಿಸಿದ್ರೆ ಭಾಳ ಒಳ್ಳೇದಾಕೈತೆ ಅಂಥೇಳಿ ಆ ಪೂಜಾರಿಗಳು ಹೇಳಿ ಅವರು ಆ ಮಹಾತ್ಮರ ಒಂದು ಆಶ್ರಮ ತೋರಿಸ್ತಾರೆ. ತೋರಿಸಿದಾಗ ಸಾಹುಕಾರ ಹೊಕ್ಕಾನು ಹೋಗ್ಯಾರಿ ಅಲ್ಲಿ ಮಹಾತ್ಮರಿಗೆ ಹೇಳ್ತಾನೆ, ಮಹಾತ್ಮರೇ, ಇವತ್ತು ನಾನು ಒಂದು ಭಗವಂತಗ ಪಾಂಡುರಂಗನಿಗೆ ಒಂದು ಉಡ್ದಾರ ಮಾಡಿಸ್ಬೇಕಾಗೈತಿ, ಆದ ಕಾರಣ ನಾ ಇಲ್ಲಿಗೆ ಬಂದಿದ್ದೇನೆ, ನೀವು ಆ ಭಗವಂತನೊಂದು ಉಡ್ದಾರ ಮಾಡಿಕೊಡ್ರಿ ಅಂತ ಹೇಳಿದಾಗ ಅವರು ಹೇಳ್ತಾರೆ, ನೋಡು, ನಾ ಇಲ್ಲೇ ಪಂಡ್ರಪುರದಾಗ ಇದ್ರೂ ನಾನು ಒಬ್ಬ ಶಿವನ ಭಕ್ತ, ನಿಷ್ಠಾವಂತ ಭಾವ ಭಕ್ತಾಚ ಸ್ವಧರ್ಮ ನಿರ್ಧಾರ ವರಮ ಚೊಕೋನೈ ನಿಷ್ಕಾಮ್ ನಿಶ್ಚಲ ವಿಠಲ ವಿಶ್ವಾಸ. ನಾವೊಂದು ಆ ಶಿವನ ಮೇಲೆ, ಅವನ ಒಂದು ನಾಮದ ಮೇಲೆ, ಅವನೊಂದು ಗುಣದಾನದ ಮೇಲೆ ನಾವೊಂದು ಪ್ರೀತಿ, ಒಂದು ಅಭಿಮಾನ, ಒಂದು ನನ್ನ ಭಕ್ತಿ ಧರ್ಮ ಇಟ್ಕೊಂಡನಪ್ಪ. ನಾ ಅನ್ಯ ದೇವರಿಗೆ ಹೋಗುವುದಿಲ್ಲ, ನಾ ಪಂಡ್ರಾಪುರದಾಗ ಇದ್ದರೂ ನಾ ಪಾಂಡುರಂಗ ಹೋಗಿಲ್ಲ, ನಾ ಅಲ್ಲಿ ಬರುವುದಿಲ್ಲ ಅಂತ ಹೇಳ್ತಾನೆ. ಹೇಳಿದಾಗ ಸಾಹುಕಾರ ಹೇಳ್ತಾನು, ಮಹಾತ್ಮರೇ ಹಂಗೆ ಮಾಡಬೇಡ್ರಿ, ನಮಗೆ ಇದೊಂದು ಸೇವಾ ಮಾಡಿಕೊಡ್ರಿ ಅಂತ ಹೇಳಿ ಅವರಲ್ಲಿ ಕಳಕಳಿ ಅಂತ ಬೇಡ್ಕೊಂಡಾಗ ಮಹಾತ್ಮರು ಹೇಳ್ತಾರೆ, ನೀನು ಆ ಭಗವಂತನಲ್ಲಿ ಹೋಗಿ ಆ ನಡಿನ ಒಂದು ಮಾಪು ತಗೊಂಡು ಬಾ, ಆ ಮಾಪಿನ ಪ್ರಕಾರನ ಮಾಡಿಕೊಡ್ತನು, ಆದ್ರೆ ನಾ ಅಲ್ಲಿ ಬಂದ ಮಾಪು ತೊಗೊಂಡು ಮಾಡಂಗಿಲ್ಲ ಅಂತ ಹೇಳ್ತಾರೆ ಮಹಾತ್ಮರ. ಹೇಳಿದಾಗ ಸಾಹುಕಾರ ಗುಡಿಗೆ ಹೋಗ್ಕಾನ. ಗುಡಿಗೆ ಹೋಗಿ ಪೂಜಾರಿಗಳು ಹೇಳ್ತಾನು, ಸ್ವಲ್ಪ ದೇವ್ರದ್ದು ಮಾಪು ಕೊಡತ್ ಹೇಳ್ಯಾರು ಸೋನಾರವರು, ಅದಕ್ಕಾಗಿ ಆ ಮಾಪು ಕೊಡ್ರಿ ಅಂತ ಹೇಳಿ ಕೇಳ್ತಾನೆ. ಕೇಳಿದಾಗ ಅವರು ಪೂಜಾರಿಗಳ ಮಾಪನ್ನು ತಗೊಂಡು ಒಂದು ದಾರದಿಂತ್ರ ಮಾಪು ಹಿಡಿದು ಆ ಮಾಪನ್ನು ಅವ್ರ ಕೈಯಲ್ಲಿ ಸಾಹುಕಾರನ ಕೈಯಲ್ಲಿ ಕೊಡ್ತಾರೆ. ಸಾಹುಕಾರ ಅದನ್ನು ಓದ ನರಹರಿ ಸೋನಾರ ಕೈ ಕೊಡ್ತಾರೆ. ಇಷ್ಟು ಮಾಪು ಐತಿ ಪರಮಾತ್ಮ ಅಂದ ಮಾಡ್ರಿ ಅಂತ ಹೇಳಿದಾಗ ಆತು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಅಂತೇಳಿ ಮತ್ತೊಂದು ಇಂಚು ಹೆಚ್ಚಿಟ್ಟು ಕೇರಿ ಪರಮಾತ್ಮನ ಒಂದು ಉಡ್ದಾರ ನರಹರಿ ಸೋನಾರ ಅವರ ಸೇವೆ ಮಾಡ್ತಾರೆ. ಮಾಡಿಕೇರಿ ಆ ಒಂದು ಉಡ್ದಾರನ ತೆಗೆದುಕೊಂಡು ಸಾಹುಕಾರ ಗುಡಿಗೆ ಹೊಕ್ಕಾನ. ಗುಡಿಗೆ ಹೋಗಿ ಅದನ್ನು ನಡಿಗೆ ಹಚ್ಚಿ ನೋಡಿದಾಗ ಏನಾಕೈತಿ ಅಂದ್ರೆ ಅದು ಅರ್ಧ ಅಟ್ಟ ಆಗಿಬಿಡ್ತೈತಿ.
ಅರ್ಧ ಅಷ್ಟಾದಾಗ ಆ ಸಾಹುಕಾರ ಮುಂದೆ ನಿಂತಿರ್ತಾನೆ, ಮಾಪ್ ಮಾಡಿರ್ತಾರೋ ಪೂಜಾರಿಗಳು ಅವಾಗೇನು ಮಾಪ್ ಮಾಡಿರ್ತಾರೋ ಅವರೇ ಇರ್ತಾರೋ. ಆದ್ರೆ ಒಬ್ಬರ ಮುಖ ಒಬ್ಬರು ನೋಡಿಕೊಂಡ ಇದು ಹಿಂಗೆ ಯಾಕಾತು, ಮತ್ತು ಇದೇ ಕರೆಕ್ಟಾಗೆ ಮಾಪ್ ತೊಗೊಂಡು ಹೋಗಿದ್ವು, ಮತ್ತು ಅದ ದಾರನ ಐತಿ, ಅದ ಉಡ್ದಾರ ಐತಿ, ಹಿಂಗೆ ಯಾಕಾತಂತೇಳಿ ಮತ್ತು ಅವ್ರಿಗೆ ಆ ಟೈಮ್ದಾಗ ಏನು ಹೊಳಿಯೋದಿಲ್ಲ, ಏನೋ ಕನ್ಫ್ಯೂಸ್ ಆಗಿರ್ಬೇಕಂತೇಳಿ ಮತ್ತು ಪತ್ತಾರ ಕಡೆ ಹೋಗ್ಕಾರ, ನರಹರಿ ಸೋನಾರ ಮಹಾತ್ಮರ ಕಡೆ ಹೋಗಿ ಕ್ಯಾರೆ ಆ ಮಹಾತ್ಮರಿಗೆ ಹೇಳ್ತಾರೆ, ಮಹಾತ್ಮರೇ ಇದು ಏನಾಗೈತೆ ಅಂದ್ರೆ ಸ್ವಲ್ಪ ಕಿರಿದಾಗೈತಿ, ಅರ್ಧ ಅಷ್ಟಾಗೈತಿ ಅಂತ ಹೇಳ್ತಾರೆ. ಅರ್ಧ ಅಷ್ಟಾಗೈತೆ ಅಂದ್ರೆ ಇನ್ನೊಮ್ಮೆ ಮಾಪು ತೊಗೊಂಡು ಬರೋಗತ್ತೇಳಿ ಮತ್ತೆ ಕಳಿಸ್ತಾರೆ. ಅದನ್ನು ತೊಗೊಂಡು ಬಂದ ಮತ್ತೊಮ್ಮೆ ಮಾಪು ತೊಗೊಂಡು ಹೋಗಿ ನರಹರಿ ಸೋನಾರವ್ರ ಕೈ ಕೊಡ್ತಾರೆ. ಕೊಟ್ಟಾಗ ನರಹರಿ ಸೋನಾರವರು ಅದನ್ನು ಮಾಪು ತೊಗೊಂಡು ಮತ್ತೂ ಮಾಡ್ತಾರೆ. ಮಾಡಿ ಹೋದ ಹಚ್ತಾರೆ. ಹಚ್ಚಿದಾಗ ಏನಾಕೈತಪ್ಪ ಅಂದ್ರೆ ಅದ ಏಕ್ದಮ್ ದೊಡ್ಡದಾಗಿ ಬಿಡ್ತೈತಿ. ಒಂದು 2-3 ಸುತ್ತ ಆದರೂ ಅದು ಉಡ್ದಾರ ಮುಗಿಯಂಗಿಲ್ಲ, ಅಟ್ ದೇವರ ಸಣ್ಣವಾಗಿಬಿಡ್ತಾನೆ. ಸಣ್ಣವಾದಾಗ ಇವರಿಗೆ ವಿಷಯ ಏನಾಕೈತೆ ಅಂದ್ರೆ ಯಾವತ್ತೂ ಒಂದು ಪರಮಾತ್ಮನ ಸೇವಾ ಮಾಡಿದವರ, ಆ ಸಾಹುಕಾರನು ಯಾವತ್ತೂ ಒಂದು ಭಕ್ತಿ ಮಾಡಿದವ, ಇದೇನೋ ಪರಮಾತ್ಮಂದೊಂದು ಮಹಿಮಾ ಐತಿ ನಮಗೆ ತಿಳಿದಿಲ್ಲ, ಆ ಮಹಾತ್ಮರಿಗೇನ ಬಂದ ಇನ್ನಟ್ಟು ದೈನಾಸ್ ಬಿಟ್ಟು ಹೇಳಿ ಅವ್ರನ್ನ ಕರ್ಕೊಂಡು ಬಂದ ಅವ್ರ ಕಡೆಯಿಂದ ಮಾಪ್ತವ ಅಂತ ಹೇಳೋಣ ಅಂತೇಳಿ ಹೋಗಿ ಹೇಳ್ತಾರೆ ಮಹಾತ್ಮರಿಗೆ. ಈಗ ಏನಾತಂದ್ರೆ ಇದು 2-3 ಸುತ್ತ ಆದ್ರೂ ಮುಗಿಲಿಲ್ಲ, ಏಕ್ದಮ್ ಹೆಚ್ಚಾಗಿಬಿಟ್ಟೈತಿ, ಯಾಕೋ ನಮಗೊಂದು ಸ್ವಲ್ಪ ಇದು ಏನು ತಿಳಿವಾತು, ನೀವು ಮಹಾತ್ಮರ ಬಂದು ಕೇರಿ ಅಲ್ಲಿ ಮಾಪು ತಗೋರಿ, ಮಾಪು ತಗೊಂಡು ಆ ಭಗವಂತನ ಒಂದು ಮಾಪಿನ ಪ್ರಕಾರ ನೀವು ಮಾಡಿಕೊಡ್ರಿ ಅಂತ ಹೇಳಿದಾಗ ಅವ್ರು ಅಂತಾರೆ, ಏಹೇ ಆಗಲ್ದದ, ನಾ ಈ ಜನ್ಮದಾಗನ ಅವನ ಮುಖ ನೋಡಂಗಿಲ್ಲ. ನೋಡ್ರಿ ವೈರಾಗ್ಯ ಭಕ್ತಿ ಹೆಂಗೈತಿ ಅಂದ್ರೆ ಹಿಂಗೈತಿ. ಈ ಜನ್ಮದಾಗನ ಪಂಡ್ರಾಪುರದಾಗ ಅದನ ಕೆರೆ ಪಾಂಡುರಂಗನ ಮುಖಾನ ನೋಡಂಗಿಲ್ಲ, ನೀ ಮಾಪು ತಗೋ ಅಂದ್ರೆ ನನಗೆ ಆಗಂಗಿಲ್ಲ, ಅದು ನನ್ನ ಕೈಯಂತ್ರ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹೇಳಿದಾಗ ನೀ ಯಾವುದೋ ಒಂದು ಪರಿಸ್ಥಿತಿ ಅಂತ ಮಾಡಬೇಕು, ಬಂದು ಕೆರೆ ಮಾಪು ತೊಗೋಬೇಕು, ನೀವು ಹೆಂಗೆ ತೊಗೋತೀರಿ ತಗೋರಿ ಮಾಡ್ರಿ ಅಂದಾಗ ನರಹರಿ ಸೋನಾರ ಮಹಾತ್ಮರಿಗೆ ಏನು ವಿಷಯ ವಿಚಾರ ಬರ್ತೈತೆ ಅಂದ್ರೆ, ಕಣ್ಣುಗಳನ್ನು ಕಟ್ಕೊಂಡು ಹೋದ್ನಂದ್ರೆ ಅಲ್ಲೇನು ಕಾಣೋದೈತಿ ಅಂಥೇಳಿ ಮಹಾತ್ಮರಿಗೆ ವಿಚಾರ ಬರ್ತೈತಿ. ಅವಾಗ ಹೇಳ್ತಾರೆ, ನನಗೊಂದು ಬಟ್ಟಿ ತಗೋ, ಬಟ್ಟಿ ತೊಗೊಂಡು ಬಾ ಅಂತ ಹೇಳ್ತಾರೆ. ಹೇಳಿ ಆ ಬಟ್ಟಿ ತೊಗೊಂಡು ಕೇರಿ ಆ ಪಾಂಡುರಂಗನ ಗುಡಿ ಅಂತ ಬರ್ತಾರೆ. ಬಂದು ಕೇರಿ ಆ ಮಹಾತ್ಮರ ಏನು ಮಾಡ್ತಾರಂದ್ರೆ ಎರಡು ಕಣ್ಣು ಕಟ್ಟಿಸ್ಕೊಂಡು ಬಿಡ್ತಾರೆ ಅವ್ರ ಕೈಲಿ.
ಕಟ್ಟಿಸ್ಕೊಂಡು ಗುಡಿ ಒಳಗೆ ಹೋಗ್ಕಾರ. ಕೈ ಹಿಡ್ದ ಪೂಜಾರಿಗಳು ಕರ್ಕೊಂಡು ಹೋಗಿ ಆ ಭಗವಂತನ ಒಂದು ಏನ ಪರಮಾತ್ಮ ಇಟ್ಟಂಗಿ ನಿಂತಾನಲ್ಲ, ಆ ಪರಮಾತ್ಮನ ಹಿಂಗೆ ಅವು ನರಹರಿ ಸೋನಾರ್ನ ಹಿಂಗೆ ಮುಟ್ಟಿಸ್ತಾರ. ಮುಟ್ಟಿಸ್ಕೇರಿ, ಹಾಂ ಇದ ಆ ಭಗವಂತನೊಂದು ಮೂರ್ತಿ, ಈ ಮೂರ್ತಿ ಮಾಪ್ ತಗೋರಿ, ತಗೊಂಡು ಕೇರಿ ಮಾಡ್ರಿ ಅಂತೇಳಿ ಆ ಮುಟ್ಟಿಸಿದಾಗ ನರಹರಿ ಸೋನಾರ್ಗಾರಿ ಅದೇನು ಮೂರ್ತಿ ಮುಟ್ಟುತ್ತಾರಲ್ಲ, ಆವಾಗ ಅವ್ರದ್ದು ಒಂದು ಜ್ಞಾನ, ಒಂದು ಭಾವ, ಅವ್ರ ಭಕ್ತಿ ಒಂದು ವಿಶೇಷ ಫರಕಾಗಿಬಿಡ್ತೈತೆ. ಅಲ್ಲಿ ಏನು ಫರಕ್ ಆಕೈತಿಪ್ಪ ಅಂದ್ರೆ, ಆ ಶಿವನಲ್ಲಿ ಇರುವಂಥ ಒಂದು ಡಮೂರ, ಅವನಲ್ಲಿ ಇರುವಂಥ ಒಂದು ತ್ರಿಶೂಲ, ಅವ ಜಟಾಧಾರಿ, ಅವನ ಜಟ, ಹಿಂಗೆ ಅನೇಕ ಥರ ಅವನು ಎಲ್ಲ ಒಂದು ಭಗವಂತನ ಅವಿದ್ಯೆಗಳ ಹತ್ತಾಕತ್ತಾವ ಯಾವ ಸೋನಾರವರಿಗೆ. ನರಹರಿ ಸೋನಾರವ್ರಿಗೆ ಅವಾಗ ಏನಾಕೈತೆ ಅಂದ್ರೆ, ಇವು ನಮ್ಮ ಶಿವಾನದಾನು, ಇವು ನಮ್ಮ ಶಿವಾನದಾನ ಅನ್ಕೋತ ಅನ್ಕೋತ ಹಂಗೆ ಮ್ಯಾಲ ಹೊಕ್ಕಾನ, ಕೈ ಹಿಡಿತಾನ. ಕುತ್ತಿಗೆ ಅಂತಕ್ಕೆ ಬಂದಾಗ ಒಂದು ನಾಗರಾಜ ಕೊರಳೊಳಗೆ ಏನು ಶಿವಗಿರ್ತಾನ ಅದು ಕೈಗೆ ಹತ್ತತಿ. ಕೈಗೆ ಹತ್ತಿದಾಗ ಆ ಮನಸ್ಸು ಅನ್ನುವಂಥದ ಹಾತು ಉರಿಯಾಕತ್ತತಿ. ಕಣ್ಣು ತೆಗೆದು ಗಸಗ ನಾನು ಶಿವನ ದರ್ಶನ ಮಾಡ್ಕೊನು ಅಂಥೇಳಿ ಒಂದು ಜೀವಂತಾದ ನಾಗ ಮತ್ತು ಅವನ ಕೊರಳಲ್ಲಿ ಇರುವಂಥ ಒಂದು ಎಲ್ಲ ಜಟ, ಅವನ ಕಳ್ಳಲ್ಲಿ ಇರುವಂಥ ರುಂಡಮಾಲೆ ಮತ್ತು ಒಂದು ತ್ರಿಶೂಲ ಇವೆಲ್ಲ ಹತ್ತಿದಾಗ ಏನಾಗಕತ್ತೈತೆ ಅಂದ್ರೆ, ನಾ ಕಣ್ಣು ತೆಗೆದಕೇರಿ ಪರಮಾತ್ಮನ ದರ್ಶನ ತಗೋಬೇಕು ಅಂಥೇಳಿ ಮನಸ್ಸು ಹಾತುರಿ ಆಕತ್ತೈತೆ. ಅವಾಗ ಹೇಳ್ತಾರೆ ನರಹರಿ ಸೋನಾರ ಮಹಾತ್ಮರ, ಸಾವ್ಕಾರ ಕಣ್ಣು ಬಿಚ್ಚ್ರಿ ನನ್ನ ಶಿವಾನದಾನ ಅಂತ ಹೇಳಿದಾಗ ಪಟ್ನ ಕಣ್ಣು ಬಿಚ್ತಾರೆ. ಕಣ್ಣು ಬಿಚ್ಚಿದಾಗ ಏನಾಕೈತೆ ಅಂದ್ರೆ ಮಹಾವಿಷ್ಣು ಟೊಂಕದ ಮೇಲೆ ಕೈ ಇಟ್ಕೊಂಡ ನಿಂತು ಬಿಡ್ತಾನೆ ಸ್ವಯಂಭೂ ಮೂರ್ತಿ. ಅವಾಗ ಏ ಚೇ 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 ನಮ್ಮ ಶಿವ ಅಲ್ಲಿವ, ಕಣ್ಣು ಕಟ್ರಿ ಅಂತಾನೆ. ಮತ್ತೆ ಮಹಾತ್ಮರು ಹೇಳಿದ ಗಜ್ಗೆ ಪೂಜಾರಿಗಳು ಕಣ್ಣು ಕಟ್ಟಿ ಬಿಡ್ತಾರೆ. ಕಣ್ಣು ಕಟ್ಟಿ ಮತ್ತು ಆ ಪಾದದ ನಂತರ ಮತ್ತೆ ಹಿಡ್ಕೋತ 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 ಹೋಗ್ಕಾನ ಹುಲಿ ಚರ್ಮ ಆ ಭಗವಂತನ ನಡಿನೊಳಗೆ ಕಟ್ಟಿದಂಥವ ರುಂಡಮಾಲಿ, ಕೊರಳು ಒಳಗೆ ಹಾಕುವಂಥ ಹಾವ, ತ್ರಿಶೂಲ, ದಮರ, ಜಟ, ಮ್ಯಾಲು ಗಂಗಾಮಾತ, ಹೀಗೆಲ್ಲ ಕೈಗೆ ಹತ್ತಾಕತ್ತಾವು. ಹತ್ತಿದಾಗ ಅವಾಗ ಮನಸ್ಸು ಹೇಳ್ತತಿ, ಎಲ್ಲೋ ಒಂದು ಕಡೆ ನಾನು ತಪ್ಪಾಗೈತಿ. ಮನಸ್ಸಿಗೆ ಹೇಳ್ತಾನೆ, ಪರಮಾತ್ಮನ ಒಂದು ಸ್ವರೂಪ ನನಗೆ ಗುರುತಾಗತ್ತು, ಮನಸ್ಸನ್ನ ಅವಲೋಕನ ಮಾಡ್ಕೋಬೇಕಿದ್ರಾಗತ್ತೇಳಿ ಮಹಾತ್ಮರ ಮೊದಲೇ ಸನ್ಯಾಸಿ ಅವಲೋಕನ ಮಾಡಿಕೊಂಡಾಗ ಶಿವನ ಸ್ವರೂಪ ಮತ್ತು ಹರಿ ಸ್ವರೂಪ ಎರಡೂ ಕೂಡಿದಾಗ ಒಂದು ಮಹಾವಿಷ್ಣುನ ಒಂದು ಸ್ವರೂಪ ಮತ್ತು ಆ ಶಿವನ ಸ್ವರೂಪ ಇದ್ದಾಗನ ಅವರಿಗೆ ಆ ಸೇಮ ಅಣಿಸಿಬಿಡ್ತತಿ. ಯಾಕಂದ್ರೆ ಶಿವ ಅನ್ನುವಂಥ ಇವತ್ತಾದರೂ ಪಂಡ್ರಪುರದಾಗ ಲಿಂಗಾಕಾರ ಆಗಿ ಒಂದು ಮಹಾವಿಷ್ಣುನ ತಲೆ ಮೇಲೆ ಅದಾನ. ತಲೆ ಮೇಲೆ ಲಿಂಗ ಪೂಜೆ ಆಕತಿ, ಹಣಿ ಮೇಲೆ ಏನೈತೆ ಮಹಾವಿಷ್ಣುವಿನ ಗಂಧ ಪೂಜೆ ಆಕತಿ. ಅಂಥ ಒಂದು ನೇಮ ಒಂದು ನಾಮ ಇವತ್ತು ನಡೆದಾವು. ಅವಾಗ ಅದ ಹತ್ತಿದಾಗ ಮತ್ತೆ ಹೇಳ್ತಾನೆ ಪೂಜಾರಿಗೆ, ಸಾವುಕಾರಗೌಡ್ರಿಗೆ ಕಣ್ಣು ಬಿಚ್ಚರತ್ ಹೇಳ್ತಾನೆ. ಕಣ್ಣು ಬಿಚ್ಚಿದಾಗ ಮಹಾವಿಷ್ಣು ಹೇಳ್ತಾನು, ನರಹರಿ ಸೋನಾರ, ತಪ್ಪು ತಿಳ್ಕೋಬೇಡಪ್ಪ ನೀನು. ಹರಿಹರ ಭೇದ ನಹಿ ನಕೋಕರ ವಾದ ಏಕ ಏಳಿಂಟಿಚಿ ಆಡ ಭೇದಕ ಅಂಥೇಳಿ ಅದ ನರಹರಿ ಸೋನಾರ ಅಭಂಗ ಬರೀತಾರೆ. ಹರಿ ಅನ್ಬೇಕಾದ್ರೆ ಹ ಬರ್ದಕ್ಯಾರ ರೀ ಬರೆದು ಬಿಡ್ತಾರೆ, ಹರ ಅನ್ಬೇಕಾದ್ರೆ ಹ ಬರ್ದಕೇರಿ ರಾ ಬರೆದು ಬಿಡ್ತಾರೆ. ಹರಿ ಹರ ಭೇದ ನಹಿ ನಕೋ ಏಕ ಏಳಿಂಟಿಚಿ ಆಡ ಅಂಥೇಳಿ ಆವತ್ತನ ಅಭಂಗ ಬರಿತಾರೆ ಮಹಾತ್ಮರ. ಬರೆದ ಕೇರಿ ಆ ಪರಮಾತ್ಮನ ಆಲಿಂಗನ ತಗೊಂಡು ಆ ಭಗವಂತನಲ್ಲಿ ಶಿವನ ಒಂದು ರೂಪವನ್ನು ಕಂಡು ಆವತ್ತು ನಿಂತರ ಆ ಪಾಂಡುರಂಗನ ಜ್ಞಾನ ಮಾಡೋದು, ಆವತ್ತು ನಿಂತರ ಆ ಪರಮಾತ್ಮ ಅನ್ನೋದು ಸೇವಾ ಮಾಡೋದು, ಯಾವತ್ತೂ ಅನ್ಯನತೆ ಅಂದ್ರೆ ಮಾಡಿಕೊಂಡು ನರಹರಿ ಸೋನಾರ್ ಅನ್ನುವಂಥವ್ರು ಆ ಸಾಹುಕಾರಗ ಕರ್ಕೊಂಡು ಹೋಗಿ ಅದ ಮಾಪು ತಗೊಂಡು ಹೋಗಿ ಉಡ್ದಾರ ಮಾಡಿ ಕೊಟ್ಟು ಮಹಾಭಿಷೇಕ ಪೂಜೆ ಎಲ್ಲ ಮಾಡಿ ಆ ಸಾಹುಕಾರನ ಕಳಿಸ್ತಾರೆ. ಕಳಿಸ್ಕ್ಯಾರಿ ನರಹರಿ ಸೋನಾರ್ ಅನ್ನೋ ಅಂಥವ್ರ ವೀಣಾ ಹಾಕೊಂಡು ಪಾಂಡುರಂಗನ ಮುಂದೆ ನಿಂತು ಬಿಡ್ತಾರೆ. ಅವಾಗ ಜೈ ಜೈ ರಾಮ ಕೃಷ್ಣ ಹರಿ, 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 ಜೈ ಜೈ ರಾಮ ಕೃಷ್ಣ ಹರಿ ಅಂತೇಳಿ ಯಾವತ್ತೂ ನಾಮಸ್ಮರಣೆ ಮಾಡುತ್ತಾ ವೀಣಾ ಹಾಕೊಂಡ ಭಗವಂತನ ಮುಂದೆ ನಿಂತು ಸೇವೆ ಮಾಡ್ತಾರೆ. ಅಂಥ ಒಂದು ನಾಮ ನೇಮ ಮಹಾತ್ಮರಿಗೆ ಆದರೂ ಭಗವಂತ ತನ್ನ ದರ್ಶನ ಕೊಟ್ಟಾನ. ಇವತ್ತು ನಮ್ಮಂಥ ಅಲ್ಪರಿಗೆ ಆದರೂ ಭಗವಂತ ಇಂಥದ್ದೊಂದು ಜನ್ಮ ಕೊಟ್ಟಾನ. ಈ ಮಾನವ ಜನ್ಮ ಈ ಕಲಿಯುಗದಾಗ ಉದ್ಧಾರ ಆಗಬೇಕಾದ್ರೆ ನಾಮ ನೇಮ ಬೇಕು, ಧರ್ಮ ಬೇಕು. ಅಂಥದ್ರಲ್ಲಿ ನಾವು ನೀವು ಎಲ್ಲರೂ ಕೂಡಿ ಭಗವಂತನೊಂದು ಸೇವೆ ಮಾಡಿಕೊಂಡು ಪುಣ್ಯತರಾಗೋಣ ಅಂಥೇಳಿ ಈ ಇವತ್ತಿನ ಕಾರ್ಯಕ್ರಮಕ್ಕೆ ಇನ್ನೂ ಮುಂದೆ ನಮ್ಮ ದೇವರು ಸತ್ಯಪ್ಪ ಮಹಾರಾಜರು ಇನ್ನೂ ವಿಸ್ತಾರವಾಗಿ ಹೇಳಿ ನಮ್ಮನ್ನು ನಿಮ್ಮನ್ನು ನಮ್ಮ ಮನವನ್ನು ಹಣ್ಣು ಮಾಡುವಂಥದ, ನಮ್ಮ ಮನವನ್ನು ಅಂತರಂಗ ಆಳವಾಗಿ ವಿಚಾರ ಮಾಡುವಂಥದ, ನಮ್ಮ ಮನಸ್ಸಿಗೆ ಹೆಂಗೆ ಕೊಡ್ತಾರಂದ್ರೆ ಒಂದು ಆನಂದ ಬರುವಂಥದ, ಆನಂದ ತುಂಬುವಂಥದ. ಅವರು ಎರಡು ಹಿತವಚನ ನುಡಿತಾರೆ. ಅವನು ನಾವು ನೀವು ಕೇಳಿ ಪುಣ್ಯತರಾಗೋನು. ಇವತ್ತಿನ ಕಾರ್ಯಕ್ರಮ ಇವತ್ತು ಇನ್ನು ಮುಂದಿನ ಕಾರ್ಯಕ್ರಮ ಅವ್ರು ನಡೆಸಿಕೊಡ್ತಾರೆ. ಅವರಿಗೂ ನಾವು ನೀವು ಕೂಡಿ ಪುಣ್ಯಾತ್ಮರೇ ಅವಕಾಶ ಕೊಡೋಣ ಅಂತೇಳಿ ನನ್ನ ಕಾರ್ಯಕ್ರಮಕ್ಕೆ ಮಂಗಲ ಹೇಳ್ತಾನೆ. ಬೋಲಾ ಪುಂಡಲೀ ಕೊರದರ ವಿಠಲ ಶ್ರೀ ಜ್ಞಾನದೇವ ತುಕಾರ ವಾಸುದೇವ ಹರಿ.